ದಯವಿಟ್ಟು ಹೋರಿ ಕಾರ್ಯಕ್ರಮವನ್ನು ನೋಡೋದು ಬಿಟ್ಟು ಮನೆಗೆ ಹೋರಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಯಾಕಂದ್ರೆ ಸ್ಟೂಡೆಂಟ್ ಲೈಫ್ ಇಸ್ ಗೋಡನ್ ಲೈಫ್ ಕಳೆದಂಥ ಸಮಯ ಮತ್ತು ಹಳ್ಳಿ ನಮಗೆ ಸಿಗಂಗಿಲ್ಲ ಯಾರ ಬಂದಿದ್ರ ಮನೆಗೆ ಹೋಗಿ ಓದುವಂಥ ಕೆಲಸ ಮಾಡ್ರಿ ಸ್ಟಡಿ ಮಾಡ್ರಿ ಫಸ್ಟ್ ಸ್ಟಡಿ ಆಮೇಲೆ ನೆಕ್ಸ್ಟ್ ಉಳಿದಿದ್ದೆಲ್ಲ ದಯವಿಟ್ಟು ಯಾರು ಹಂಗೆ ಸ್ಟೂಡೆಂಟ್ಸ್ ಬಂದಿದ್ರ ದಯವಿಟ್ಟು ಮನೆಗೆ ಹೋರಿ ಸ್ಟಡಿ ಮಾಡಿರಿ ನಾಳೆ ಮಾರ್ನಿಂಗ್ ಎಕ್ಸಾಮ್ ಅದ ನಿಮ್ಮೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೊ ಮಚ್ మొత్తు నీడు వద్ద మిలన మహోత్సవ చొత్తు కోడి బ ನಿನ್ನ ನೆನಪು ಪುಣ್ಯಳಿ ನಂಗ ಅಣ್ಣ ದಾರಿ ಬಿಡ್ರಿ ಅಣ್ಣ ಹೋಗಕ್ಕೆ ದಾರಿ ಬಿಡ್ರಿ ಬರಲಿ ನಮ್ಮ ಖ್ಯಾತ ಶಾಸಕನಾದರು ನಮ್ಮ ಗೋಪಾಲಿ ಕೇರಿ ಸರ್ ಅವರನ್ನ ಬರ್ಮಾಡಿಕೊಳ್ಳೋಣ ತಿಳಿಯದಂಗ ನಿನ್ನ ಗೆಳತಿ ಮದುವೆಯಾದ ಮರಳಿ ಸೇರದಂಗ ದೋಸ ಎಲ್ಲ ಮುಗಿದು ಹೋಗಿ ಬಾಳಲು ನಿಮ್ಮಪ್ಪ ಕೊಡಲಿಲ್ಲ ಶಾಂತೋ ಒಮ್ಮನ ನನಗ ಕೊಡಲಿಲ್ಲ ಮರುತಿ ಮರಿಯಲಿ ಮರಿಯಲ್ಲಿ

ಅಲ್ಲಿ ಜೋರ ಚಪ್ಪಾಳೆ ಅಲ್ಲ ನಾವು ಸರ್ಟಿಫಿಕೇಟ್ ಎದಕ್ಕೆ ಬರಬೇಕು ಇಲ್ಲಿ ಬಾ ಇಲ್ಲಿ ಬಾ ಮುಂದೆ ಬಾ ಅಲ್ಲ ನೀ ಹೋಗಿ ಹೋಗಿ ನಮ್ಮ ದೇವ ಪಚ್ಚ ಗಂಟ ಬೈತಿ ಅಲ್ವಾ ಅಣ್ಣನ ಕೋಡಿ ಏ ಮಾ ಬಾ ಮಾವಾ ಅಂತ ಯಾರಿಗೆ ಅನ್ಬೇಕು ಇವರಾಗ ಯಾರಿಗೆ ಅನ್ಬೇಕು ಮಣ್ಣ ಯಾರು ಕೊಟ್ರೆ ನಿಂಗೆ 700 ರೂಪಾಯಿ ಯಾರು ನಾನು ಗೊತ್ತಿಲ್ಲಪ್ಪ ಹಾಯ್ ಆರ್ ಎಚ್ಚರದ್ರಿ ಎಲ್ಲರೂ ಎಚ್ಚರದ್ರಿ ಇಲ್ಲ ಎಲ್ಲರೂ ಏವಿ ನಮ್ಮ ಮಂದಿ ಬೇಡ ನಿಮ್ಮ ಮಂದಿ ಮಾತಾಡ್ಸಿ

ಎಂದದಲ್ಲ ಎಲ್ಲ ಏ ಬಿಡ ನಮ್ಮ ಹળે ಮಾಲವ ಎಲ್ಲಾ ಅಂದ್ರ ಹಳೆ ಮುದುಕರ ಅಂದೆನಾ ಹಂಗ ಅಂದೆ ಬರ್ಲಿ ಒಂದ ಸಾರಿ ಜೋರ ಚಪ್ಪಾಳೆ ಹರ್ಟ್ರಿಕ್ ಹಾ ಚಪ್ಪಾಳೆ ಇದೈರ ಬಂದೈತಿ ಯಾರಿಗ ಬಸಾಗ್ ಬಾ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ನಮ್ಮ ಹುಡುರದು ಒಂದು ಪರಸ್ ಕಳ್ಸಿದೆ ನಮ್ಮ ಗೆಳೆಯರದು ಹೌದಿಲ್ಲ ఇలా ఆధార్ కార్డు ప్యాన్ కార్డు ఏక్యుమెంట్స్ అదంత్రి దయవిట్టు యారి సిక్ దయవిట్టు తోడ్రీ అన్న నిమ పుణ్య బరు అంతేతా అణ నువ్వు జోష్ ఇవ్ మట్రా హ మాతాడిల్ మ మాట్కైతి అంద్రూ తడద మే లక్ష్మ నిమిషం మాత నీ క్యాకే ఆకే హురుపెత్స ನಿಮ್ಮ ಕಮಿಟಿಯರ್ ನಮ್ ಅಣ್ಣಾರ ಅಂತ ಎಲ್ಲರು ಸುಮ್ ತಡ್ಕೊಂಡ್ ಕುತಾರ ಅಜಾಕಿ ಜಾಕ ಒಂದ್ ಸ್ವಲ್ಪ ಸಡ್ಲು ಬಿಡಬೇಕಾರ ನೀನು ಇರ್ಲಾ ನಿಮ್ ಮಕ್ಕನೂ ಇರಲ್ಲ ನಿಮ್ ತಂಗಿನೂ ಇರ್ಲಿ ಇಲ್ಲಿ ಬಿಜಾಪುರಿಂದ ಬಂದಿನ್ರಿ ನಾ ಅಷ್ಟು ಪವರ್ ಇರ್ಬೇಕ ಅದ ಮಾತ ನಿಮ್ಮ ಅವ್ರಿಗೆ ಹೇಳಿ ಹೊಡಿಯಮ್ಮ ಯಾವ ಯಾಕ

ಅದು ಗಂಡ್ ಮಕ್ಳು ಮಾತಾರ ಹೆಣ್ ಮಕ್ಳ ನಾವು ದುಡು ತಿಂತೀವ ಯಾರಪ್ಪನ್ ಮನೇದೇನ್ ತಿಂದೈತಿ ಹೌದಿಲ್ಲ ಅಣ್ಣ ದುಡಿಯಕ್ ಯಾವ್ದಾದ್ರ ಏನೈತಿ ಅದೇ ನಾವು ನೋಡು ರಾಣಿ ಹಂಗ ರಾಣಿ ಹಂಗ ಇರ್ತೀವಿ ನಿನಗೆ ರಾಣಿ ಅಂದ ನಿನಗ ನೀನ ಕಿರಟ ಇಟ್ಟು ಬಂದ್ ರಾಣಿ ಅಂತಾರನ ಹೌದಿಲ್ಲ ಅಣ್ಣಿಲ್ಲ ನಾ ಯಾವಾಗ ರಾಣಿನೇ ಹ ಹೌದಿಲ್ರಿ ನಮ್ ಹೆಣ್ ಮಕ್ಳ ಆರಾಮ್ ಮನೇಲಿ ಕುಂತಿರ್ ನಾವು ಹ ಅಣ್ಣ ಇನ್ನೊಂದು ವಿಶೇಷ ಸೂಚನೆ ನಮ್ಮ ಸರ್ ಬಂದ್ ಹೇಳಿದ್ರು ಇಲ್ಲಿ ಯಾರ್ಯಾರು ಎಸ್ ಎಲ್ ಸಿ ಸ್ಟೂಡೆಂಟ್ಸ್ ಮತ್ತೊಮ್ಮೆ ಹೇಳತ್ತೀನಿ ರೀ ನಾಳೆ ಮಾರ್ನಿಂಗ್ ಎಕ್ಸಾಮ್ ಅದ ದಯವಿಟ್ಟು ಯಾರ್ಯಾರ ಇದ್ರೆ

ಹೇಳ ಎಲ್ಲ ಮಾವಂದಿರಿಗೂ ಇದ್ರಾಗ ವಿಶೇಷವಾಗಿ ನಾಗೈ ಮಾವಗ ಸಿದ್ದೈ ಮಾವ ಇವ್ರಿಬ್ರಿಗೆ ಬಿಟ್ಟು ಎಲ್ಲರಿಗೂ ಮಾವ ಅಣ್ಣಿ ಏನಬೇಕು ಅಣ್ಣ ನೀವ್ ಎಟ್ಟ ಉದ್ದ ಬಾಯಿ ತೆಗೀತ್ರಿ ಮಾವ ಅಂತ ಮಾವ ಅಣ್ಬಕ್ ಹಬ್ಬಕ್ಕೆ ಯಾರು ಮಾವ ಅಣ್ಬಕ್ ಐತ್ರಿ ಇವ್ರು ಒಟ್ಟರು ನೀವು ಅಣ್ಣ ನೋಡ ಲಕ್ಷ್ಮಿ ನೋಡ ಅಣ್ಣ ತಂಗಿಯರೇ ಬಂದ ನೀ ಆಡಿದ ಅಂದ್ರೆ ಊರ ದಾಟೋದಲ್ಲಿ ಇವತ್ತು ನಮ್ಮ ಹಳ್ಳ ದಾಟೋದಲ್ಲಿ

ನಮ್ಮ ಅಕ್ಕನ್ ನಮ್ಮ ಅಷ್ಟ್ರು ನಮ್ಮಷ್ಟ್ರು ದೋಸ್ತರು ಕರ್ಕೊಂಡ್ಬರ್ತೇನೆ ನೀವ್ ಬಂದೇನ್ ಬಿಟ್ರೆ ನೀವು ದಂಡಿಗೆ ದಾಳಿಗೆ ಎದ್ರಲ್ಲದ್ರು ಬರ ನೀ ನಾವು ಮೂವತ್ ರೂಪಾಯಿ ಲಿಫ್ಟಿಗೆ ಕಚ್ಚು ನಿನಗೆ ಇಟ್ಟಿರ್ಬೇಕಾದ್ರೆ ರೂಪಾಯ್ ನೂರ ಯಾವು ಎಪ್ಪತ್ ರೂಪಾಯಿ ಕುಡಿತೀವಿ ನಾ ನಮಗೆ ಎಷ್ಟಬಾರ್ದು ಅಣ್ಣ ಹಲೋ ನಮ್ಮ ಲಿಪ್ಟಿಕ್ ರೇಟ್ ಎಷ್ಟು ಗೊತ್ತದ ನಿಮ್ಗೆ ಎಷ್ಟು ಐದುನೂರ ಐದುನೂರು ಸಾವಿರರಾ ಗೊತ್ತೈತೆ ನಾ ಇಲ್ಲೇ ವಿಚಾರ ಮಾಡೋ ದೋಸ್ತುಗಳ ಐದೈದು ನೂರು ಸಾವಿರ ಸಾವಿರ ಲಿಪ್ಟಿಕ್ ಹಸ್ತಾರಂದ್ರೆ ಇವ್ರ ತುಟ್ಟಿ ಎಷ್ಟು ಹದಿಗಟ್ಟ ಹೈದ್ರಾಬಾದ್ ಆಗಿರ್ಬೇಕು ಅವು ಹಾಗಲ್ಲ ನಾ ಹೇಳಾಕತ್ತಿದ್ದು ಫ್ರ್ಯಾಂಡಮ್ಮ ಇದು ಭೂಮಿ ಮ್ಯಾಗ ಎರಡ ಫ್ರ್ಯಾಂಡ ಯಾವುದೋ ನಾಡು ಕಾಯುವಂಥ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂಥ ನಮ್ಮ ರೈತರು ಇವು ಎರಡು ಬ್ರ್ಯಾಂಡ್ ಬಿಟ್ಟರೆ ಯಾವ ಬ್ರ್ಯಾಂಡ್ ಇಲ್ಲ ಯಾ ಹೀರೋಯಿನ್ ಇಲ್ಲ ಯಾ ಹೀರೋಯಿನೂ ಇಲ್ಲ ಮತ್ತು ನಾವು ದುಡ್ಡು ತಿನ್ನೋರಿಗೆ ಐತಿ ಯಾವ್ದು ಹೊಲ್ದಾಗೆ ಕೆಲಸ ಮಾಡ್ದಾಗ ಮದ್ವಿ ಯಾಕಂಗೆ ನಾವು ಸಾಫ್ಟ್ವೇರ್ ಇಂಜಿನಿಯರಿ ಡಾಕ್ಟರ್ ಲಾಯರ್ ಇಂಥವ್ರಿಗೆ ಮದ್ವೆ ಆಗ್ತಿ ನಾವು ಇವ್ಗೆ ಇವ್ಗೆ ಹೆಂಗೆ ಕಮ್ಮಿ ಆಗೈತಿ ಅಂತ ಮಂದಿ ಮಾವ ಮಾವ ಅನ ಬೇಡ ಹಾಂ ಗಿರಾಕಿ ಭಾಳ ಬಿರುಸು ಐತಿ ಅಯ್ಯೋ ದೇವಪ್ಪ ಜಾ ನಿನ್ನ ಕೂಡ ಬಾವು ಕಣಿಸ್ಬೇಕಂತವಪ್ಪ

ಡೋಂಟ್ ಏನದ ಗುಡಿ ಒಲ ಅನ್ಕ ಯಾ ಗುಡಿ ಹೊಲ ಯಾಡಕ್ರಿ ಜೋರ ಚಪ್ಪಳೆ ನಾವ್ ಏನೇ ಮಾಡಿದ್ರು ತಮಾಷಿಗಾಗಿ ಅಂತ ಹೇಳ್ತಾ ಅವಾಗ ಅವಾಗ ನಮ್ಮ ಹುಡುಗರಿಗೆ ಒಂದ್ ಮಾತೀರ್ತೇನ್ರಿ ನಾವ್ ಏನದು ಹುಡುಗರ್ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡೀರಿ ಹುಡುಗರ್ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವ ಎಲ್ಡ್ ಬಿಯರ್ ಹುಡೀರಿ ಹೊಡೀರಿ ಕಣ್ಣಿಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗಾರ್ನೇ ಅವತ್ತು ನಂಬಾಕ್ ಹೋಗಬೇಡ್ರಿ

ನಾನು ನಾ ಏನ್ ಹೇಳ ಹೇಳಿ ಎಂದಿದ್ದು ಹಾ ಅದನ್ನ ಮಾಡ ಲಘು ಹೇಳ ಈ ಯಾರ ಯಾರ ಬರತಿರ ಕುಂದ್ರೋಗಲಿ ಯಾಕ ಸಾಕ ಕುಂದ್ರೋಗ ನಿಮ್ಮ ಈ ನಮೋನಿ ಬಂದು ಬಸ್ತಿದ್ದ ಇವರನ್ನ ತಡಿದ ಆಗೋಲ್ಲ ಏನು ನೀ ಯಾರ ಯಾರ ಬರ್ತಿರ ಅಂದ್ರೆ ಬ್ಯಾರೆ ಗೇಡಿ ಏನು ಉಳಿದಿಲ್ಲ ನೀವು ಅದು ಕವನ ಅದು ಕವನ ಕವನ ಹಾ ಪುಚ್ ಯಾರ್ಯಾರ ಬರತೀರೋ ನೀವು ಯಾರ್ಯಾರ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರೋ ಹುಡ್ಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೈನ್ ಮಾಡುತ್ತೀರೋ ಏನಂತೇಳಿ ನಾವು ಹೇಳೋದೆಲ್ಲ ಹುಡ್ಗ್ಯಾರಿ ಹಿಡಿದು ಹುಟ್ಟಿಗ್ಯಾರ ಹಿಡಿದು ಆಂಟಿ ಕೊಳತ್ತ ನಾ ಕಾಮೆಂಟೆ ನಾ ಮಾಡು ಅಲ್ಲೋ ಅಣ್ಣ ಇವ್ರು ಲವ್ ಮಾಡಿದ್ರು ನಮ್ಗೂ ನೀ ಎತ್ತಾಗಿದಿದ್ರೆ ನಾವು ಯಾಕೆ ಬೇರೆದಾರು ಹಿಡಿದಿದ್ದೀವಿ ಅಣ್ಣ ನೀ ಎತ್ತಿಗೆ ಇನ್ನೊಂದು ನಾವು ನಾವು ನೀ ಎತ್ತಾಗಿರ್ತೀವಿ ಅದಕ್ಕೆ ನಮ್ಮ ಹುಡ್ಗ್ಯಾರ ಪಾಪ್ರೆ ಹೂ ಉರ್ಲು ಹಾಕ್ಕೊಳೋದು ಸುಸೈಡ್ ಮಾಡ್ಕೊಳ್ಳೋದು ಮಾಡ್ಕೊಳತ್ತ ನಿಮ್ಮ ಹೆಸ್ರ್ ಮೇಲೆ ಆ ಮಗ ಹೇಳ್ದೆವು ಊರಾಗೆಲ್ಲ ಕೇಸಿರೋದು ನಮ್ಮ ಮ್ಯಾಗ ಅದಾವು ಹೌದಿಲ್ಲ ಅಣ್ಣ ನಿಜ ಹೇಳ್ರಿ ನಾ ಪ್ರೀತಿಗೋಸ್ಕರ ಎಷ್ಟು ಮಂದಿ ಪ್ರಾಣ ಕೊಟ್ಟಿಲ್ಲ ನಮ್ಮ ಹುಡುಗರು ಉದಾಹರಣೆಗೆ ಬರತಿ ಈ ಹಾಡ ಹಾಡಿ ನಮ್ಮ ಯಾವ ರೆಕಾರ್ಡಿಂಗ್ ಬಿಟ್ಟು ತಡ್ಕೊಳ ಹಿರಿಯ ಪಡಿಸಲಿಗೆ ಪೂಲ ಹಾರಿ ಜೀವ ಬಿಡ್ತದ ನಮ್ಮ ಅಣ್ಣನ ಸಾಹಿತ್ಯ ಹಂಗಾದ ಮನ್ಷಿನ ಮ್ಯಾಲ ಬರಿ ಕೊಟ್ಟಂಗ ಇರ್ತಾವ ಅಂತ ಸಾಹಿತ್ಯ ವರ್ದಿರ್ತಕ್ಕಂತ ನಮ್ಮ ಕೃಷ್ಣ ತೀರದ ಗಾನಕ್ ಹೋಗಿ ಬರಲಿ ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಳೆ ಇವತ್ತು ಕುಡುಗುಂಟಿ ಗ್ರಾಮಕ್ಕೆ ಯಾವ ನೀವೇನ್ ಹೊಡಿಬ್ಯಾಡ್ರಿ ಇಲ್ಲ ಎರಡು ದಿನ ನಿಮಗ್ ನನಗೂ ಗೊತ್ತೈತಿ ಯಾಕಂದ್ರ ಕುಂಬ ಹೊತ್ತು ಬಿಸಲಾಗ ಹಳ್ಳಿ ಪಲ್ಲಕ್ಕಿಗೆ ಹಳ್ಳಿ ಚಪಾತಿ ಮಾಡಿ ದನದಿರಿ ಚಪ್ಪಳಿ ಹೊಡಿದ್ ನಿಮಗ ಆಗೋಲ್ಲ ಮೂರ್ ಮಂದಿಗೆ ಊರಿಂದ ಬಂದಂತ ಯಾರ ಬ್ಯಾರೇರಿಂದ್ರ ಚಪ್ಪಾಳಿ ಹೊಡ್ರಿ ಯಾರ ಚಪ್ಪಾಳಿ ಹೊಡೆದಿರಿ ನಮ್ಮ ಗದ್ದೆ ಬಸವನ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡ್ಲಿ ಯಾರು ಚಪ್ಪಾಳಿ ಹೊಡೀಲಾರ್ದು ಸುಮ್ ಕುಂತೀರಿ ಆ ಗದ್ದೆ ಬಸವ ನಿಮ್ಮ ನಾಳಿಗೆ ಮುಂಜಾನೆ क्याप कॉल्ड बेटा ನೀ ಏನನ್ನಾಕ ಹೋಗಿದ್ದೀಯಾ ಚಪ್ಪಾಳೆ ಹೊಡಿಯುವಂತ ಶಕ್ತಿ ಕೊಳ್ಳಿ ಅಂತ ಕೇಳಿದ್ವಿ ಆ ಇದೇ ಹೇಳು ಬರಲಿ ಜೋರ ಚಪ್ಪಾಳೆ ಯಾರ್ ಚಪ್ಪಾಳೆ ಹೊಡಿದಲಿ ನಿಮ್ಮ ನಿಮ್ಮ ಮನೆದವರಾಣಿ ಹಾಡ್ರಿ ಮತ್ತ ಬರಲಿ ಜೋರ ಚಪ್ಪಾಳೆ ನಮ್ಮ ಹೆಣ್ಮಕ್ಳು ಬಿಡು ಎಲ್ಲ ಕೆಲಸ ಮಾಡ್ ಮಾಡಿ ಸುಸ್ತಾಗಿರಾ ನಿಮ್ಮ ಗಣ ಮಕ್ಕಳು ಏನ್ ಕೆಲಸ ಚಪ್ಪಳೆ ಹೊಡಾಕ ಅಲ್ಲೇ ಏನ್ ಕೆಲಸ ಹಾ ಮತ್ತ ಮನೆ ಕೆಲಸ ಮಾಡ್ತೀವಿ ಬಾಂಡೆ ತಿಕ್ತಿವಿ ಮುಸಿರಿ ತಿಕ್ತಿವಿ ಮುಸಿರಿ ಅಂದ್ರೆ ಏನು ಬಾಂಡೆ ಅಂದ್ರೆ ಏನು ಅದು ಎಲ್ಲ ಒಂದೇ

ಥ್ಯಾಂಕ್ ಯು ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ಹಾಸ್ಯದ ಸ್ಕಿಟ್ ಅನ್ನ ತದನಂತರದಲ್ಲಿ ತೆಗೆದುಕೊಂಡು ಬರೋಣ ನಮ್ಮ ಬೆಂಕಿ ಲತ ಅಕ್ಕನವರ ಇನ್ನೊಂದು ನೃತ್ಯ ತದನಂತರದಲ್ಲಿ ನಮ್ಮ ಓಕೆ ಓಕೆ ನಮ್ಮ ಸರ್ ಇಂಚಗೇರಿ ಸಾರು ಬಹಳ ಪ್ರೀತಿಯಿಂದ ಏ ಇಲ್ಲ ಸರ್ ಇರ್ಲಿ ಪರವಾಗಿಲ್ರಿ ಯಾಕಂದ್ರೆ ನಾನು ನಿಮ್ಮನ್ನು ಪ್ರೀತಿಯಿಂದ ಹೇಳಿದ್ರಿ ಇಲ್ಲಣ ನನ್ನ ಕಾರ್ಯಕ್ರಮ ಆಲ್ರೆಡಿ ಅದ ಆಗಂಗಿಲ್ಲ ದಯವಿಟ್ಟು ಅಂದ್ರೆ ಇಲ್ರಿ ಸರ ನನಗೋಸ್ಕರ ನೀವು ನಮ್ಮ ಊರಿಗೆ ಬರಬೇಕಾದ ಎಷ್ಟು ಕಷ್ಟ ಆಗಲಿ ಬರ್ಬೇಕಂತ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ನನ್ನ ಮಾತಿಗೆ ಹೋಗೊಟ್ಟು ಇವತ್ತು ಒಂದು ನಮ್ಮ ಗಜೇಂದ್ರಗಡ ತಾಲೂಕು ಶಾಂತಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಮುಸಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಹಳ್ಳಿ ನಮ್ಮೂರಿಗೆ ಬಂದಾರ ಇವ್ರಿಗೊಂದು ಸರಿ ಜೋರಾಗಿ ಚಪ್ಪಾರಲೇ ಬರ್ರಿ ಅಣ್ಣ ಯಾಕಂದ್ರೆ ಈ ಬಿ ಶೆಡ್ಯೂಲ್ ಒಳಗೂ ಕೂಡ ನಮ್ಮೂರು ತನಕ ಬಂದಿರಿ ಸರ ಥ್ಯಾಂಕ್ ಯು ನಮ್ಮೂರ ಕುರಿತು ಒಂದು ಎರಡು ಮಾತು ಮಾತಾಡ್ರಿ ಸರ್ ನಿಮ್ಮಲ್ಲಿ ರಿಕ್ವೆಸ್ಟ್ ೇನೋ ಮಾತಾಡಬಾರೀ ಲವ್ ಸ್ಟೋರಿ ನಿಜವಾಗ್ಲೂ ಇವತ್ತು ಕುಡಗುಂಟಿ ಗ್ರಾಮಕ್ಕೆ ಬರಬೇಕಂದ್ರೆ ನಾವು ಪುಣ್ಯ ಮಾಡೇವಿ ಸಾಕಷ್ಟು ಕಲಾವಿದ